ಆ, ನಿಮ್ಮ ಮಗನ ಹೆಸರು ಕೂಡ ಕ್ಯಾಂಡಿಡೇಟ್ ಸಂಭಾವ್ಯರ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿದೆ, ಏ, ವರದಿಯಾಗಿದೆ.
ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಚ್ಚೇಗೌಡರು ಇದ್ದರು. ಅವರು ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿದ್ದಾದಮೇಲೆ ಅಲ್ಲಿ ಯಾರು ಕೂಡ ಸೂಕ್ತವಾದಂಥ ಅಭ್ಯರ್ಥಿಗಳು ಮುಂದೆ ಬಂದಿರಲಿಲ್ಲ. ಆಗ ಅಲ್ಲಿ ನಮ್ಮ ಮುಖಂಡರವರೆಲ್ಲ ಕೇಳಿ, ಅಲೋಕ್ ಯಾಗೂ ಕೂಡ ರಾಜಕೀಯದಲ್ಲಿದ್ದಾನೆ ಮತ್ತು ಅವನು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಸಾಕಷ್ಟು ರಾಜಕೀಯವಾಗಿ ಓದಿರೋದ್ರಿಂದ ಯಾಕೆ ನಿಲ್ಲಿಸಬಾರ್ದು ಅಂತೇಳಿ ಅವ್ರು ಶುರು ಮಾಡಿದ್ದು. ಸೊ ಅದಾದಮೇಲೆ ಅವನ ಹೆಸರು ಚಾಲ್ತಿಗೆ ಬಂತು. ಮತ್ತು ನಾವು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದೀವಿ. ಅದಾದಮೇಲೆ ಇತ್ತೀಚೆಗೆ ಸುಧಾಕರ್ ಅವರು ನಾನು ಕೂಡ ಆಕಾಂಕ್ಷಿ ಅಂತೇಳಿ ಹೇಳ್ತಾ ಇದ್ದಾರೆ ಅವರು. ಸೊ ಆ ದೃಷ್ಟಿಯಲ್ಲಿ ಪಕ್ಷ ಯಾರು ಕೊಟ್ಟರು ಕೂಡ ನಾವು ಕೆಲಸವನ್ನು ಮಾಡ್ತೀವಿ. ನಮಗೆ ನನ್ನ ಸ್ವಭಾವನೇ ಅದು.
ನಿಮ್ಮ ಮಗನಿಗೆ ಟಿಕೆಟ್ ಬಯಸ್ತಾ ಇದ್ದೀರಾ ಸರ್ ನೀವು ಆಸ್ ಎ ಫಾದರ್, ಒಬ್ಬ ತಂದೆಯಾಗಿ?
ಅಲ್ಲ, ಈಗ ನಾನು ತಂದೆಯಾಗಿ ನಾನು ಬಯಸೋದಕ್ಕಿಂತಲೂ ಕ್ಷೇತ್ರದ ಜನತೆ ಬಯಸ್ತಾ ಇದ್ದಾರೆ.
ಕ್ಷೇತ್ರದ ಜನತೆ ಬಯಸ್ತಾ ಇದ್ದಾರೆ.
ಹೌದು, ಬೇಕಾದ್ರೆ ಹೋಗಿ ಎಂಟು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಕೇಳಿ ಜನ ಏನು ಹೇಳ್ತಾ ಇದ್ದಾರೆ, ಯಾರು ಬೇಕು ಅಂತ ಹೇಳ್ತಾರೆ, ಅವ್ರನ್ನ ಕೇಳಿ ಸರ್ವೆ ಮಾಡ್ಕೊಳ್ಳಿ.
ಹ್ಮ್.
ನನಗೇನು ಆ ಥರದ್ದು ರಾಜಕೀಯದಲ್ಲೇ ಇರಬೇಕು, ಅದರಲ್ಲೇ ಮಾಡಬೇಕು ಅಂತಕ್ಕಂಥದ್ದಿಲ್ಲ. ನನ್ನ ಕುಟುಂಬದ ರಾಜಕೀಯ ಕುಟುಂಬನೂ ಅಲ್ಲ ನಮ್ಮದು. ನಾನೊಬ್ಬನೇ ಇಲ್ಲಿ ಫಸ್ಟ್ ಎಮ್ ಎಲ್ ಎ ಆಗಿರ್ತಕ್ಕಂಥದ್ದು. ನಮ್ಮ ಮನೆಯವರು ಒಂದ್ಸರಿ ಚುನಾವಣೆ ಗೆದ್ದರು. ಈಗ ಅವ್ರು ರಾಜಕೀಯ ಬಿಟ್ಟು ಅಸೋ ಟ್ರಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವನಿಗೆ ಹೆಸರು ತುಂಬ ಚೆನ್ನಾಗಿದೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇಲ್ಲ, ನಿಮ್ಮ ಮಗ ಅತ್ಯಂತ ವಿದ್ಯಾವಂತ ಮತ್ತು ರಾಜಕೀಯ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಪಾಲಿಸಿ ಅವನು ಓದಿರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಸೂಕ್ತವಾಗಿರ್ತಾನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೋಡೋಣ, ಹಿರಿಯರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.
ಯಾರಿಗೆ ಹೋಗ್ಬೋದು ಸರ್? ಜೆ ಡಿ ಎಸ್ಗೆ ಹೋಗುತ್ತೆ, BJPಗೆ ಹೋಗುತ್ತೆ ಸರ್? ಏನಿದೆ?
ಇಲ್ಲ, ನಾವು ಅಲ್ಲಿ BJP ಪ್ರಬಲವಾಗಿರೋದ್ರಿಂದ ಕಳೆದ ಸರಿ ನಾವು BJP ಗೆದ್ದಿದ್ದೀವಿ, ಎರಡು ಸರಿ ಎರಡನೇ ಪ್ಲೇಸಲ್ಲಿದ್ದೀವಿ. ಸೊ ಅದು ಭಾರತೀಯ ಜನತಾ ಪಾರ್ಟಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಕೊಟ್ಟರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಆಗ್ತದೆ.